ಇಲ್ಲಿ ಯಾರು ರಾಜೀನಾಮೆ ಕೊಡು ಅಂತ ಹೇಳಿದ್ಯಾ ಕೋರ್ಟು? ಇಲ್ಲ ರಾಜ್ಯಪಾಲರು ಹೇಳಿದಾರ? ಇಲ್ಲ ಜೈಲಿಗೆ ಹಾಕಿ ಅಂತ ಹೇಳಿದಾರ? ಬೇರೆ ಕೆಲಸ ಇಲ್ವಾ ಮಾಡ್ಲಿಕ್ಕೆ, ಅಭಿವೃದ್ಧಿ ಕೆಲಸಗಳು? ಕುಮಾರಸ್ವಾಮಿ 2 ಲಕ್ಷ ಜನ ಕೋಟಿ ಗೆದ್ದರೆ ಕೊಡ್ತಾರ? ಕೊಡಕ್ಕಾಗ್ತದ? ಕೊಡಿ ಅಂತಾರೆ. ಸಿದ್ದರಾಮಯ್ಯದವ್ರು 136 ಜನ DK ಗೆದ್ದಿದ್ದಾರೆ. ಆ ರಾಜೀನಾಮೆ ಕೊಟ್ಬಿಡಿ, ಕೊಟ್ಬಿಡಿ ರಾಜೀನಾಮೆ, ಕೊಟ್ಬಿಡಿ ರಾಜೀನಾಮೆ. ಕೊಡ್ಬೇಕಾ? ತೋರ್ಸ್ಬಿಡಪ್ಪ ಯಾವ ಕಾನೂನು ನೋಡುವ, ಅದ್ಯಾವ ಕಾನೂನು ರಾಜೀನಾಮೆ ಕೊಡು ಅಂತ ಹೇಳದೆ, ಯಾವ ಕಾನೂನು ಜೈಲ್ಗೆ ಹಾಕಿದೆ ಅಂತ ಹೇಳಿದೆ, ತೋರಿಸ್ರಿ. ರಾಜ್ಯದಲ್ಲಿ ಏನ್ರಿ ನೋಡ್ಬೇಕಾಗಿದೆ? ರಾಜ್ಯ ಏನ್ ನೋಡ್ಬೇಕು ಜನ? ರಾಜ್ಯದಲ್ಲಿ ಸೇವೆ ಮಾಡ್ತಕ್ಕಂಥವರ ಸ್ಥಿತಿ ಏನು? ಅಧೋಗತಿಗೆ ಕಲುಷಿತವಾಗಿರ್ತಕ್ಕಂಥ ಪ್ರಜಾಪ್ರಭುತ್ವ ವ್ಯವಸ್ಥೆನ ಉಳಿಸೋರು ಯಾರು? ಉಳಿಸೋರು ಯಾರು? ರಾಜೀನಾಮೆ ಕೊಡಿ ಎಲ್ಲ, ನಿಂತ್ಕೊಳ್ಳಿ ಎಲ್ಲರೂ ವಿಧಾನಸೌಧ ಮುಂದೆ. ಯಾರ್ಯಾರಿಗೆ FIR ಆಗಿದೆ ಎಲ್ಲರೂ ಕೊಡಿ, ಕೊಡಿ ಎಲ್ಲರೂ ತಾಕತ್ತಿದ್ರೆ. ಏನ್ರಿ ಅದು ಬಿಟ್ಟು ಕಾನೂನು ಪ್ರಕಾರ ಏನು ಬರುತ್ತೆ? ನ್ಯಾಯಾಲಯ ಇದೆ, ತೀರ್ಪುಗಳು ಕೊಡ್ತವೆ, ಅದ್ರ ಪ್ರಕಾರ ಎಲ್ಲರೂ ಗೌರವ ಕೊಡ್ಬೇಕು, ನಡೀತಾರೆ. ಅಭಿವೃದ್ಧಿ ಮಾಡಿ, ಕೇಂದ್ರದಿಂದ ಏನು ತರಬೇಕು, ರಾಜ್ಯದಿಂದ ಏನು ಮಾಡಬೇಕು?
ಒಳ್ಳೇದನ್ನು ಹೇಳಿದ್ದಾರೆ, ಅದನ್ನೆಲ್ಲರೂ ಫಾಲೋ ಮಾಡಬೇಕು. ಎಲ್ಲರೂ ಅವರು ಗುಂಪಿನವರು ಒಳ್ಳೇದನ್ನು ಹೇಳಿದ್ದಾರೆ. ನಾನು ಇದನ್ನು ಹೇಳಿದ್ದೇನೆ, 25 ಜನ ಕೇಂದ್ರ ಸಚಿವರ ಮೇಲೆ ಇದೆ, ಬೇರೆ ಬೇರೆ ರಾಜ್ಯಗಳ ರಾಜ್ಯ ಸಚಿವರ ಮೇಲೆ ಕೂಡ ಸುಮಾರು ಒಂದು 200-300 ಕೇಸ್ ಇರ್ಬೋದು, ಮಂತ್ರಿಗಳಾಗಿದ್ದಾರೆ. ಈಗ ನಾನು ಕೂಡ ಇದನ್ನು ಹೇಳಿದ್ದೀನಿ ಬೆಂಗಳೂರಿನಲ್ಲಿ, ಈ ರೀತಿ ಎಲ್ಲರೂ ಕೊಡ್ಲಿಕ್ಕೆ ಆಗೋಲ್ಲ, ಕೇಸ್ ನಡೀತಾ ಇದೆ, ಕೆಲವರಿಗೂ ಚಾರ್ಜ್ ಶೀಟ್ ಆಗಿದೆ, ಕೆಲವು ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಅವ್ರ ಮಂತ್ರಿಯಾಗಿ ಮುಂದುವರ್ತಿದ್ದಾನೆ ಇದ್ದಾರೆ. ಅದಕ್ಕೆ ಸಿದ್ದರಾಮಯ್ಯ ಯಾಕೆ ವಿಶೇಷ ಅನ್ನೋದು ನಮ್ಮ ವಾದ. ಕಾಂಗ್ರೆಸ್ ಪರವಾಗಿ ಬಂದಿಲ್ಲ ಅವರು. ಅಲ್ಲಿರೋರು ಭಾಳಷ್ಟು ಜನ ಈ ಒಪಿನಿಯನ್ ಇದೆ ಅವರಲ್ಲಿ, BJPಲಿ ಇರೋರ್ದು ಇದೆ, JDS ಇರೋರು ಭಾಳಷ್ಟು ಜನ ಈ ಒಪಿನಿಯನ್ ಇದೆ ಅವ್ರದ್ದು.
ಅಥವಾ ಮೂಡ ತಂಟೆಗೆ ಬಂದ್ರೆ ಎಲ್ಲರ ಬುಡಕ್ಕೂ ಬರುತ್ತೆ ಅನ್ನೋ ಕಾರಣಕ್ಕೆ ಅದನ್ನು ಡ್ಯಾಮೇಜ್ ಕಂಟ್ರೋಲ್ ಮಾಡೋಕ್ಕೆ ಈ ರೀತಿಯಾದ ಹೇಳಿಕೆಗಳನ್ನು ಕೊಡ್ತಾರೆ.
ಅಲ್ಲೆಲ್ಲ ಹಾಗೆ ಹೇಳಲಿಕ್ಕಾಗೋಲ್ಲ, ಅದನ್ನ ಇನ್ನೂ ಅದ್ರ ಬಗ್ಗೆ ಚರ್ಚೆನೆ ಮಾಡಿದೆ. ಈ ರೀತಿ ನನಗೂ ಬರ್ತೈತೆ ಅವ್ರಿಗೂ ಬರ್ತೈತೆ ಹೇಳಲಿಕ್ಕಾಗೋಲ್ಲ. ಈಗ ಸಿದ್ದರಾಮಯ್ಯ ಬಂದಿದೆ, ಅದನ್ನ ಅವರು ಡಿಪೆಂಡ್ ಆಗಿ ನೋಡ್ತಿದ್ದಾರೆ ಅಷ್ಟೇ.
ಮೂಡಾನೇ ತಪ್ಪು ಒಪ್ಕೊಂಡಿದೆ, ಹೌದು ನಮ್ಮ ಕಡೆಯಿಂದ ತಪ್ಪಾಗಿದೆ, ಅದಕ್ಕೆ ನಾವು ಇದನ್ನ ಕಾಂಪನ್ಸೇಷನ್ ಆಗಿ ನಾವು ಕೊಡ್ತಾ ಇದ್ದೀವಿ ಅಂತ ಅವರೇ ಹೇಳಿದ ಮೇಲೆ ತಾನೇ ಇದಾಗಿರೋದು. ಸೊ ಇದು GT ದೇವೇಗೌಡರಿಗೆ ಚೆನ್ನಾಗಿ ಗೊತ್ತಿದೆ, ಅದಕ್ಕೆ ಅವ್ರು ಹೇಳ್ತಾ ಇರೋದು. ಇದು ರಾಜಕೀಯ ಪ್ರೇರಿತ ಅಂದ್ಬಿಟ್ಟು ನಾವು ಡೇ 1 ಇಂದ ಹೇಳ್ತಾ ಇದೀವಲ್ಲ, ಈಗ ಅದು ಸಾಬೀತಾಗಿದೆ ಅಲ್ವಾ? ಸೊ ಇದು ಪ್ರಕರಣ GT ದೇವೇಗೌಡರು ಏನು ಹೇಳಿದ್ದಾರೆ ಅದು ಕರೆಕ್ಟ್ ಹೇಳಿದ್ದಾರೆ. ಅಲ್ಲಿ ಯಾವುದೇ
ಮಾನ್ಯ GT ದೇವೇಗೌಡರಿಗೆ ಈಗ ಅರಿವಾಗಿದೆ, ಅವರು ಮಾತಾಡಿದ್ದಾರೆ. ಇವತ್ತೇನು ಮಾನ್ಯ ಮುಖ್ಯಮಂತ್ರಿಗಳು ಯಾವುದೇ ರೀತಿಯ ತಪ್ಪು ಮಾಡಿಲ್ಲ ಅಂತೇಳಿ ಹೇಳಿ, ಅದಕ್ಕೆ ಅವರಿಗೆ ನಾನು ಅವರ ಹೇಳಿಕೆ ಸ್ವಾಗತ ಮಾಡ್ತೇನೆ.
ದಸರಾ ಉತ್ಸವ ಇವತ್ತು ಪ್ರಾರಂಭ ಆಗಿದೆ. ದಸರಾದ ಗತವೈಭವವನ್ನು ಚಾಮುಂಡಿ ತಾಯಿಯವರ ಆಶೀರ್ವಾದದಲ್ಲಿ ಆ ಪ್ರಾಂತ್ಯ ಯಾವ ರೀತಿ ಬಲಗೊಂಡಿತು, ಮಹಾರಾಜರು ಯಾವ ರೀತಿ ಈ ಪ್ರಾಂತ್ಯವನ್ನ ಬಲಗೊಳಿಸಿದ್ರು, ಇವತ್ತು ಯಾಕೆ ಈ ರೀತಿ ಮೆರೀತಾ ಇದೆ ಅಂತಕ್ಕಂಥದ್ದನ್ನ ಇಂಥ ವೈಭವಗಳ ಬಗ್ಗೆ ಅಲ್ಲಿ ಚರ್ಚೆ ಆಗಬೇಕಾಗಿತ್ತು. ಆದರೆ ಈ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಕೆಲವರು ಶಾಸಕರು ಏನು ಆ ವೇದಿಕೆಯನ್ನ ರಾಜಕೀಯಕ್ಕೆ ಬಳಸ್ಕೊಂಡಿದ್ದಾರೆ, ಇದು ನಾಚಿಕೆಗೇಡಿನ ಸಂಗತಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದು ಮೊದಲನೇದು. ಇಲ್ಲಿ ರಾಜಕೀಯ ಪ್ರಸ್ತಾಪಗಳಾಗಬಾರ್ದಾಗಿತ್ತು. ಮಾನ್ಯ ಮುಖ್ಯಮಂತ್ರಿಗಳು ನಾನೇನೇ ತಪ್ಪು ಮಾಡಿಲ್ಲ, ಏನೂ ತಪ್ಪು ಮಾಡಿಲ್ಲ ಅಂದ್ರೆ ನಿಮ್ಗೆ ಅದು ವೇದಿಕೆನಾ? ನಿಮ್ಮ ರಾಜಕೀಯಕ್ಕೆ ಅಷ್ಟು ರಜಾ ಹಾಕಿ ನೀವು ಗತವೈಭವಗಳ ಬಗ್ಗೆ ಮಾತಾಡಬೇಕಾಗಿತ್ತು, ಅದನ್ನು ಬಿಟ್ಟು ನೀವು ರಾಜಕೀಯಕ್ಕೆ ಬಳಸಿದ್ದೀರಿ. ನಾನು ಇವತ್ತಿನಿಂದ ಈ ರಾಜ್ಯದ ಮುಖ್ಯಮಂತ್ರಿಗಳು, ಸರ್ಕಾರ ಯಾವುದೇ ಬರಲಿ, ಮುಂದಿನ ವರ್ಷದಿಂದ ಯಾವುದೇ ರಾಜಕಾರಣಿಗಳ ವೇದಿಕೆ ಆಗಬಾರ್ದು. ಅದು ದಸರಾ ಯಾರು ಕನ್ನಡಕ್ಕಾಗಿ ಹೋರಾಟ ಮಾಡಿದ್ದಾರೆ, ಯಾರು ಈ ರಾಜ್ಯದ ಇತಿಹಾಸಕ್ಕಾಗಿ ಶ್ರಮಿಸಿದ್ದಾರೆ, ಇಂಥವರನ್ನ ಕರೆಸಿ ಅಲ್ಲಿ ದಸರೋತ್ಸವ ಮಾಡಬೇಕೇ ಹೊರತು.
ಅಷ್ಟೇ ಅಷ್ಟೇ.